ಗಾಣಿಗ ಸಮುದಾಯದ ಸ್ವಾಮೀಜಿಗಳಿಗೆ ತಂಗಡಗಿ ತಿರುಗೇಟು ಕೊಟ್ಟಿದ್ದಾರೆ. ತಮ್ಮ ಮೇಲಿನ ಆರೋಪಕ್ಕೆ ಸಚಿವ ತಂಗಡಗಿ ಕೌಂಟರ್ ಕೊಟ್ಟಿರೋದು. ದಾಖಲೆಗಳನ್ನು ಬಿಡುಗಡೆ ಮಾಡಿ ಸ್ವಾಮೀಜಿಗೆ ತಿರುಗೇಟನ್ನ ನೀಡಿದ್ದಾರೆ. ಕೊಪ್ಪಳದಲ್ಲಿ ಸ್ವಾಮೀಜಿ ವಿರುದ್ಧ ತಂಗಡಗಿ ಕೆಂಡಾಮಂಡಲರಾಗಿದ್ದಾರೆ. ನಾನು ಸ್ವಾಮೀಜಿ ಮೇಲೆ ಮಾನನಷ್ಟ ಮೊಕದ್ದಮೆ ಹಾಕ್ತೇನೆ, ಆರೋಪ ಸಾಬೀತು ಮಾಡಿದ್ರೆ ರಾಜಕೀಯ ನಿವೃತ್ತಿ ಆಗ್ತೀನಿ ಅಂತ ಸವಾಲ್ ಹಾಕಿದ್ದಾರೆ. ಕೇವಲ ಮಂತ್ರಿ ಸ್ಥಾನ ಅಲ್ಲ, ರಾಜಕೀಯವನ್ನೇ ಬಿಡ್ತೇನೆ, ಅವರು ಕಾವಿ ಬಿಡ್ತಾರಾ ಅಂತ ಸಚಿವ ತಂಗಡಗಿ ಇದೇ ಸಂದರ್ಭದಲ್ಲಿ ಪ್ರಶ್ನೆ ಮಾಡಿದ್ದಾರೆ.
BJP ಇಲಾಖೆ ಇತಿಮಿತಿ ಒಳಗೆ ನಾವು ಕೊಡ್ತಾ ಇದ್ದೀವಿ. ಈಗ ಹಿಂದೆ 388 ಕೋಟಿ ರೂಪಾಯಿ BJP ಗೌರ್ಮೆಂಟ್ನಾಗ ಕೊಟ್ಟರು. ಒಂದು ರೂಪಾಯಿ, ಒಂದೇ ಒಂದು ರೂಪಾಯಿ ದುಡ್ಡು ಇರಲಾರ್ದು ಆದೇಶ ಮಾಡಿದರು. ಹಂಗೆ ಮಾಡೋಕ್ಕೆ ಬರೋದಿಲ್ಲ ಅದು. ನಮ್ಮ ಮುಖ್ಯಮಂತ್ರಿಗಳು ನಮಗೆ ಹಣಕಾಸಿನ ಶಿಸ್ತನ್ನು ಕಲ್ಸಕತ್ತಾರೆ. 25% ದುಡ್ಡಿಟ್ಟೆ ನಾವು ಅಪ್ರೂವಲ್ ಮಾಡ್ತೀವಿ. ಅದಕ್ಕೊಂದು ರೀತಿ ಇದೆ. ಕೆಲವೊಂದಿಷ್ಟು ಇದು ಸಡಲೀಕರಣ ಮಾಡಿಕೊಡೋಂಥವು ಇರ್ತಾವೆ. ಈಗ ಇವ್ರಿಗೆ 2 ಕೋಟಿ ಕೊಟ್ಟಿವಿ, ಒಟ್ಟು 8.5 ಕೋಟಿ ಕೊಟ್ಟಿದ್ದು. ಆಮೇಲೆ ಇನ್ನೂ ಒಂದು ಭಾಳ ತಪ್ಪೇನು ಮಾಡಿದ್ರು ಅಂದರೆ ಕೋರ್ಟಿಗೆ ಹೋಗಿನಿ ಅಂತ ಹೇಳಿದ್ದಾರೆ ಅವರು. ಕೋರ್ಟಿಗೆ ಹೋಗಿನಿ ಅಂತ ಹೇಳಿದ್ದು ಹಣಕಾಸು ಇಲಾಖೆಯೊಳಗೆ 2 ಕೋಟಿ ಕೊಡ್ಬೇಕಂತ ಅನ್ನೋದನ್ನು ಆದೇಶವನ್ನು ಮರೆಮಾಚಿ ಕೋರ್ಟಿಗೂ ತಪ್ಪು ಮಾಹಿತಿಯನ್ನು ಕೊಟ್ಟಿದ್ದಾರೆ. ಅದ್ರ ಬಗ್ಗೆನೂ ನಾನು ಸಂಬಂಧಪಟ್ಟಂಥ ನಮ್ಮ ಅಧಿಕಾರಿಗಳನ್ನು ಕರೆದು ಚರ್ಚೆ ಮಾಡ್ತಾಯಿದ್ದೇನೆ. ಮಂಗಳವಾರ ದಿವಸ ಕರೆದಿದ್ದೀನಿ ಅಧಿಕಾರಿಗಳನ್ನು. ಅದಕ್ಕೂ ಕೋರ್ಟಿಗೆ ತಪ್ಪು ಮಾಹಿತಿ ಕೊಟ್ಟಿದ್ದಕ್ಕೆ ಕೋರ್ಟಿಗೂ ನಾನು ಡಾಕ್ಯುಮೆಂಟ್ ಸಬ್ಮಿಟ್ ಮಾಡ್ಬೇಕಂತ ಮಾಡಿದ್ದೀನಿ. ಯಾಕಂತಂದರೆ ಒಂದು ಸತಿ ಸ್ಪಷ್ಟವಾದ ಆದೇಶ ಇದೆ, 2 ಕೋಟಿ ಕೊಡಬೇಕು ಅಂತಂದು. ಕೋರ್ಟಿಗೆ ಹೋಗಿ ಬಂದಮೇಲೆ 1.5 ಕೋಟಿ ಅವರು ಕೊಟ್ಟಿದ್ದಾರೆ ಅಂತ ಹೇಳಿದ್ದಾರೆ. ತಂಗಡಿಗೆ ಹಿಂಗೆ ಮಾಡಿದ್ರು ಹಿಂಗೆ ಮಾಡಿದ್ರು ಅಂತ ಕೋರ್ಟಿಗೆ ಹೋಗಿ ಹೋದ್ಮ್ಯಾಗೆ 1.5 ಕೋಟಿ, ಅದಕ್ಕೂ ತಪ್ಪು ಮಾಹಿತಿ ಕೋರ್ಟಿಗೆ ಕೊಟ್ಟಿದ್ದಾರೆ. ಅದ್ರ ಬಗ್ಗೆನೂ ನಾನು ಸಂಬಂಧಪಟ್ಟಂಥ ಅಧಿಕಾರಿಗಳ ಜೊತೆ ಚರ್ಚೆ ಮಾಡಿ ಅದಕ್ಕೆ ಕೋರ್ಟಿಗೆ ಏನು ಡಾಕ್ಯುಮೆಂಟೇಷನ್ ಕೊಡಬೇಕು.